ನಮಸ್ಕಾರ, welcome back to my YouTube channel Saritha Sannidi vlogs. YouTube ಚಾನಲ್ಗೆ ಕನ್ನಡದಲ್ಲಿ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ರಾಯರ ಅನುಗ್ರಹದೊಂದಿಗೆ ಅಂತ ಹೇಳ್ತಾ ಇವತ್ತಿನ ನನ್ನ daily vlog ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ನಿನ್ನೇನು ಕೂಡ ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ. ಆಲ್ರೆಡಿ ಇವಾಗ ಟೈಮ್ ಬಂದು ಎರಡೂವರೆ ಎರಡೂವರೆ ಆಗಿದೆ ಮಧ್ಯಾಹ್ನ. ತುಂಬ ಬ್ಯುಸಿ ಇದ್ದೀನಿ. ನಿಮಗೆ ನನ್ನ ವಿಡಿಯೋ ಬರ್ತಿಲ್ಲ ಅಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಯಾವುದೇ ವಿಡಿಯೋ ಕೂಡ ಮಾಡೋಕ್ಕಾಗ್ತಿಲ್ಲ. ಇವತ್ತು ಒಂದು ಕಂಟೆಂಟೊಂದಿಗೆ ಒಂದು ಒಂದು ಮಾತುಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ, ಆಯಿತಾ? ಎಲ್ಲರೂ ನೀವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಯಾವಾಗಲೂ ಅಂದ್ಕೊಳ್ತೀನಿ. ಇವತ್ತೇನು ಕಂಟೆಂಟು ಅಂತ ಹೇಳಿ ತಮ್ಮನ್ನೆಲ್ಲ ನೋಡಿದ್ದೀರಿ, ಹಾಗೆ ಟೈಟಲ್ಲು ಕೂಡ ಗಮನಿಸಿರ್ತೀರಿ. ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಡುವಂಥದ್ದು ಟೈಟಲ್ನ ನೋಡ್ತೀರಿ, ತಮ್ಮನೆಲ್ಲೂ ಕೂಡ ನೋಡ್ತೀರಿ. ತುಂಬ ಯೂಟ್ಯೂಬರು, ತುಂಬ ಬಿಗಿನಿಂಗ್ ಯೂಟ್ಯೂಬರ್ಸ್, ಈಗೀಗ ಯೂಟ್ಯೂಬ್ನ ಚಾನಲ್ನ ಶುರು ಮಾಡ್ಕೊಂಡಿರುವಂಥವ್ರು ನನ್ನ ಚಾನಲ್ಗೆ ತುಂಬ ಬಂದಿದ್ದೀರಿ. ಹೆಣ್ಮಕ್ಳು, ತುಂಬ ಖುಷಿ ಆಯಿತು. ನಿಮ್ಮ ನಿಮ್ಮ ಚಾನಲ್ಗೂ ಕೂಡ ನಾನು ಬಂದು ನೋಡಿ ನಾನು ಕೂಡ ನಿಮಗೆ ಪ್ರೀತಿಯ ಕಮೆಂಟ್ಗಳನ್ನ ಮಾಡಿದ್ದೀನಿ. ಆದರೆ ನನ್ನ ಫ್ರಮ್ the beginning ಮೊದಲ ಚಾನಲಿಂದನೂ ಸಹ ಹೇಗೆ ಅಂತ ಹೇಳಿದ್ರೆ, ನಾವೇನು ಮಾತಾಡಿದ್ರು ಕೂಡ ಕುಂಬಳಕಾಯಿ ಕಳ್ಳ ಅಂದರೆ ಎಗ್ಲು ಮುಟ್ಟು ಮಾಡಿ ನೋಡ್ಕೊಳ್ಳೋರೆ ಜಾಸ್ತಿ ಬಂದ್ಬಿಡ್ತಾರೆ ನನ್ನ ಚಾನಲ್ಗೆ. ನಾವು ಯಾರಿಗೋ ಹೇಳ್ತೀವಿ, ಯಾರೋ ನಾವೇ ಅಂತ ಅಂದ್ಕೊಳ್ತಾರೆ. ಕುಂಬಳಕಾಯಿ ಕಳ್ಳ ಅಂತ ಎಗ್ಲು ಮುಟ್ಟೆ ಯಾಕೆ ನೋಡ್ಕೊಳ್ಳೋದಲ್ವಾ, ಮೈ ಯಾಕೆ ಪರ್ಚ್ಕೊಳ್ಳೋದಲ್ವಾ? ನಾವು ಏನೇ ಮಾತಾಡಿದ್ರು ಕೂಡ ಅದು ನಮಗೇನೆ ಅನ್ನೋ ಥರ ಬಿಂಬಿಸ್ಕೊಳ್ತಾರೆ. ಅದು ನನ್ನ ತಪ್ಪಲ್ಲ, ಆಯಿತಾ? ಒಂದು ಮಾತನ್ನು ಹೇಳ್ತೀನಿ, ತುಂಬ ಜನ ಹೇಳುವಂಥದ್ದು, ಅಕ್ಕ ನಮ್ಮ ಬಗ್ಗೆ ಅಪಪ್ರಚಾರವಾಗಿ ಮಾತಾಡ್ತಾರೆ ಅಂದಾಗ ನಾವು ಮೌನಕ್ಕೆ ಶರಣಾಗ್ತೀನಿ. ನಾನು ಮೌನ ಆಯಿತು ಅಂದರೆ ದೈವ ಮಾತಾಡ್ತಾರೆ ಅಲ್ವಾ? ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾರ ಮನೆ ಅನ್ನ ಯಾರೂ ತಿನ್ನೋದಿಲ್ಲ. ನಾವೆಷ್ಟು ಪರಿಶುದ್ಧವಾಗಿದ್ದೀವಿ, ನಮ್ಮ ಆತ್ಮ ಎಷ್ಟು ಪರಿಶುದ್ಧವಾಗಿದೆ, ನಾನು ಎಷ್ಟು ಸತ್ಯದ ಹಾದಿಲಿ ಹೋಗ್ತಾ ಇದ್ದೀನಿ, ಅದು ಅವ್ರಿಗೆ ಮರೆಮಾಚಕ್ಕಾಗುತ್ತಾ? ಮೊಬೈಲ್ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಮುಂದೆ ನಾವೇನೇ ಸುಳ್ಳನ್ನ ಹೇಳ್ಬೋದು, ಸುಳ್ಳಿನ ಸರಮಾಲೆನೇ ಪೋಣಿಸಬಹುದು. ದೈವದ ಮುಂದೆ ಮಾಡೋಕ್ಕಾಗುತ್ತಾ ಅದನ್ನು? ಖಂಡಿತ ಇಲ್ಲ. ಯೂಟ್ಯೂಬರ್ಸ್ ತುಂಬ ಜನ ಇದ್ದಾರೆ, ತುಂಬ ಜನರ ಹತ್ರ ನಾನು ಮಾತು ಕೂಡ ಆಡಿದ್ದೀನಿ. ಅದು ಯಾರಿಗಾದರೂ ಅನ್ವಯಿಸಬಹುದು. ಅದು ನನಗೆ ಅಂತ ಹೇಳಿ ಮೈ ಪರ್ಚ್ಕೊಳ್ಳುವಂಥದ್ದು ಯಾಕೆ ಅಲ್ವಾ?
ನೀವೇನಂತೀರಿ ಇದ್ರ ಬಗ್ಗೆ? ಕೂಲಂಕುಷವಾಗಿ ಅದ್ರ ಬಗ್ಗೆ ಅರ್ಥಗರ್ಭಿತವಾಗಿ ತಿಳ್ಕೊಂಡ್ರೆ ಮಾತ್ರ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು. ಅದು ಭಗವಂತ ಕೂಡ ಮೆಚ್ಕೊಳ್ಳುವಂಥದ್ದು. ನಾವು ಸುಳ್ಳು ಹೇಳ್ತಾ ಇದ್ದೀವ, ತಾವು ಸುಳ್ಳು ಹೇಳ್ತಾ ಇದ್ದಾರಾ, ಮತ್ತೊಬ್ಬರು ಸುಳ್ಳು ಹೇಳ್ತಾ ಇದ್ದಾರಾ, ಸುಳ್ಳಿನ ಸರಮಾಲೆನೇ ಪೋಣಿಸ್ತಾ ಇದ್ದಾರಾ, ಅದು ಭಗವಂತನಿಗೆ ಗೊತ್ತಿರುತ್ತೆ. ಇಲ್ಲಿ ಯಾರು ಪರಿಶುದ್ಧವಾಗಿ ಆತ್ಮದೊಂದಿಗೆ ಇದ್ದಾರೆ ಅಂತ ಹೇಳಿ. ಅದನ್ನು ಬಿಟ್ಟು ನಾವು ಯಾರ ಬಗ್ಗೆನಾದರೂ ಮಾತಾಡ್ತೀವಿ, ಅದು ನಮಗೆ ಅಂದರು ಅಂತ ಯಾಕೆ ಅಲ್ವಾ? ನಾನು ನೂರಾರು ಜನದ ಜೊತೆ ಮಾತಾಡಿದ್ದೀನಿ, ನೂರಾರು ಜನ ಯೂಟ್ಯೂಬರು ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ನಾನು ಯಾರಿಗಾದರೂ ಸಹ ನನ್ನ ಮನಸ್ಸಿಗೆ ನೋವಾಗಿದ್ದನ್ನು ನಾನು ಚಾನಲ್ ಮೂಲಕ ಹೇಳ್ಕೋಬಹುದು. ಯೂಟ್ಯೂಬ್ ಯಾರ ಅಪ್ಪನ ಮನೆಯದಲ್ಲ. ಪ್ರತಿಯೊಬ್ಬರು ಕಲೆ ಅವರಲ್ಲಿರುವಂಥದ್ದನ್ನು ಒಂದು ತೋರಿಸ್ಕೊಳ್ಳೋದಕ್ಕೆ, ಒಂದು ಬದುಕನ್ನು ಕಟ್ಕೊಳ್ಳೋದಕ್ಕೂ ಕೂಡ ಯೂಟ್ಯೂಬು ಎಷ್ಟೋ ಹೆಣ್ಮಕ್ಳಿಗೆ ಒಂದು ಪ್ಲಾಟ್ಫಾರ್ಮ್ ಆಗಿದೆ. ಹಾಲು ಕುಡ್ದವರೇ ಬದುಕ್ತಾ ಇಲ್ಲ, ವಿಷ ಕುಡ್ದವ್ರು ಬದುಕಿ ಉಳ್ಕೋತೀವ ಇಲ್ಲಿ? ಅದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಮೈ ಪರ್ಚ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಕೆಟ್ಟ ಪದಗಳನ್ನ ಬಳಕೆ ಮಾಡಿ ಮಾತಾಡೋಕ್ಕೆ ಅಪ್ಪನಂಗೆ ಬರುತ್ತೆ. ನನಗಿನ್ನೂ ಐವತ್ತಾಗಿಲ್ಲ ಏಜು. ಏಜನ್ನ ನಾನು ಯೂಟ್ಯೂಬಲ್ಲಿ ಹೇಳ್ಕೊಂಡು ಮಾತಾಡಬೇಕು, ಸಿಂಪತಿ ತಗೋಬೇಕು ಅಂತ ಕೂಡ ಏನಿಲ್ಲ. ನನಗಿಷ್ಟು ವಯಸ್ಸು ಇಷ್ಟು ವಯಸ್ಸು ಅಂತ ಹೇಳ್ಕೊಂಡು ನಾನೇನು ಹೇಳ್ಕೋಬೇಕಾಗಿಲ್ಲ. ಇನ್ನು ಆ ಏಜ್ಗೆ ನಾನು ಇನ್ನೂ ಹೋಗಿಲ್ಲ, ಇನ್ನೂ ಸುಮಾರು ವರ್ಷ ಬೇಕು ಆ ಏಜ್ಗೆ ಹೋಗೋದಿಕ್ಕೆ. ಸುಮ್ಮನೆ ಸುಮ್ಮನೆ ಭ್ರಮೆ ಲೋಕದಲ್ಲಿ ಬದುಕೋದಕ್ಕಿಂತ, ಮೈನ ಪರ್ಚ್ಕೊಳ್ಳೋದಕ್ಕಿಂತ ಪ್ರತ್ಯಕ್ಷ ಕಂಡ್ರು ಕೂಡ ಪ್ರಮಾಣಿಸಿ ನೋಡುವಂಥ ಗಾದೆ ಇದೆ. ಡೈರೆಕ್ಟಾಗಿ ನಾನು ಕಾಲ್ ಮಾಡಿ ಮಾತಾಡಬಹುದಿತ್ತು. ನನಗೆ ಒಂದು ಏಳ್ಮನೆಯೂ ಕೂಡ ಇಷ್ಟ ಇಲ್ಲ. ನನಗೆ ದುಷ್ಟರು ಕಂಡ್ರೆ ದೂರ ಇರೋ ಅನ್ನುವಂತಹ ಮನಸ್ಸನ್ನು ನಾನು ಬೆಳೆಸ್ಕೊಳ್ತೀನಿ. ಯಾವಾಗಲೂ ಸಹ ನಾನು ಮೌನ ಹಾಕ್ತೀನಿ, ದೈವ ಮಾತಾಡ್ತಾರೆ. ಏಕವಚನದಲ್ಲಿ ಏಕವಚನ ಅನ್ನೋದು ಯಾವ ರೀತಿ ಬಳಸಬಹುದು ಅಂತ ನನಗೂ ಕೂಡ ಗೊತ್ತಿದೆ. ಆ ಕೀಳ್ಮಟ್ಟಕ್ಕೆ ಹೋಗೋಕ್ಕೆ ನನಗಿಷ್ಟ ಇಲ್ಲ. ನನ್ನನ್ನು ಪ್ರೀತಿಸೋರು ಸಹ ಸಹಸ್ರಾರು ಹೆಣ್ಮಕ್ಳಿದ್ದಾರೆ. ಪ್ರತಿ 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 ಜಿಲ್ಲೆಯಿಂದನೂ ಕೂಡ ನನ್ನನ್ನು ಪ್ರೀತಿಸುವಂಥ ಹೆಣ್ಮಕ್ಳಿದ್ದಾರೆ. ನಾನು ಒಂದಿಷ್ಟು ಪ್ರೀತಿನ ಸಂಪಾದನೆ ಮಾಡಿದ್ದೀನಿ. ಅದನ್ನು ಅರ್ಥ ಮಾಡಿಕೊಂಡು ಹೇಳೋಕೆ ಮುಂಚಿತವಾಗಿ ಕುಂಬಳಕಾಯಿ ನೀವು ಒತ್ಕೊಂಡಿದ್ರೆ ಕಳ್ಳರು ಅಂತ ನೀವು ಮುಟ್ಟು ನೋಡ್ಕೊಳ್ಳಿ, ಇಲ್ಲ ಅಂದರೆ ಆರಾಮಾಗಿರಬಹುದು, ತೊಂದರೆನೇ ಇಲ್ಲ. ಆ ರೀತಿ ಇರಬಹುದು ನಾವು. ನಮಗೇನು ಯಾರಿಗೋ ಹೇಳಿರಬಹುದು, ನನಗೇನು ಅನ್ನೋ ಥರ ಅದನ್ನು ತಗೋಬಹುದು. ನೂರಾರು ಜನ ಜೊತೆ ಮಾತಾಡಿದ್ದೀನಿ ಕಣಮ್ಮ ಅವತ್ತು ನಾನು. ಯೂಟ್ಯೂಬ್ ಫ್ರೆಂಡ್ಸೇ ತುಂಬ ಜನ ಇದ್ದಾರೆ ನನ್ನ ಕಾಂಟ್ಯಾಕ್ಟಲ್ಲಿ, ಆಯಿತಾ? ತುಂಬ ಜನ ಇದ್ದಾರೆ, ನಾನು ಮಾತಾಡಿದ್ದೀನಿ.
ಅದಕ್ಕಿಂತ ಮುಖ್ಯವಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡುವಂಥ ಹೆಣ್ಮಕ್ಳು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವತ್ತು ಯೂಟ್ಯೂಬ್ ಹೆಡ್ ಕ್ವಾರ್ಟರ್ಸ್ಗೆ ಮೇಲ್ ಮಾಡಿದ್ದಾರೆ, ಎಲ್ಲ ಕೂಡ ಪ್ರಯತ್ನ ಮಾಡಿದ್ದಾರೆ. ನನಗಿಂತನೂ ಕೂಡ ಅವ್ರಿಗೆ ಹೆಚ್ಚು ಹೆಚ್ಚು ಪ್ರೀತಿಯಾದಂಥ ಚಾನಲ್ ನಂದಾಗಿತ್ತು. ಹೆಣ್ಮಕ್ಳು ಇವತ್ತು ಇವತ್ತು ಕೂಡ ಒಂದೊಂದು ರಾಯರ ವ್ರತನೂ ಕೂಡ ನೆನಪು ಮಾಡ್ಕೊಳ್ತಾರೆ. ನಾನು ಹೇಳ್ಕೊಟ್ಟಿರುವಂಥ ಪ್ರತಿಯೊಂದು ಅನುಷ್ಠಾನಗಳಿಂದ ಒಳಿತು ಪಡ್ಕೊಂಡವರು ಇವತ್ತು ಕೂಡ ಕೊರಗ್ತಾ ಇದ್ದಾರೆ ನನಗಿಂತ ಹೆಚ್ಚಾಗಿ ಅವರು. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಏನು ಅಂತ ಅರ್ಥ ಮಾಡ್ಕೊಂಡಿರೋರಿಗೆ ಗೊತ್ತಿದೆ. ಒಳ್ಳೆತನ ನಿಧಾನವಾಗಿ ಹೋಗಿರಬಹುದು, ಆದರೆ ಆ ಒಂದು ನಡುವೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಮೂಲಕ ಕಲ್ತಂತಹ ಅನುಷ್ಠಾನ ವ್ರತಗಳು ಎಷ್ಟೋ ಮನೆ ಬೆಳಕಾಗಿದೆ, ಯಾವುದೇ ಒಂದು ರೂಪಾಯಿ ನಿರೀಕ್ಷೆ ಇಲ್ಲದೆ. ನೀವೆಲ್ಲ ಈಗ ಮೃತಿಕಾ ಪ್ರಸಾದದ ಬಗ್ಗೆ, ಮಂತ್ರಾಕ್ಷತೆ ಬಗ್ಗೆ ಮಾತಾಡ್ತಾ ಇದ್ದೀರಿ. ಐದು ವರ್ಷದ ಹಿಂದೆ ಹಿಂದೆಯಿಂದನೂ ಕೂಡ ಸತತವಾಗಿ ಮೃತಿಕಾ ಪ್ರಸಾದನ ಒಂದು ರೂಪಾಯಿ ತಗೊಳ್ದಂಗೆ ನನ್ನ ಚಾನಲ್ ಮೂಲಕ ವಿತರಣೆ ಮಾಡ್ಕೊಂಡು ಬಂದಿದ್ದೀವಿ. ನಿಷ್ಕಲ್ಮಸ ಸೇವೆಯೊಂದಿಗೆ ನಾನು ಮುಂದೆ ಬಂದಿದ್ದೀನಿ. ಆ ಪುಣ್ಯ ನನ್ನನ್ನು ಎಲ್ಲೋ ಕಾಪಾಡೇ ಕಾಪಾಡುತ್ತೆ. ಮೈ ಪರ್ಚ್ಕೊಳ್ಳೋದನ್ನು ಫಸ್ಟು ಬಿಟ್ಟು ಒಳ್ಳೊಳ್ಳೆ ಕಂಟೆಂಟನ್ನ ಕೊಡ್ತಾ ಹೋಗಿ, ಅದನ್ನು ಬಿಟ್ಟು ಮತ್ತೊಬ್ಬರ ಬಗ್ಗೆ ಬೇರೆ ಬೇರೆ ಶಬ್ದನ ಬಳಸಿ ಅದು ಅವರೇ ಅಂತ ನೀವು ಮಾತಾಡಿದ್ರೆ ನಿಮ್ಮ ಅಪ್ಪನಷ್ಟು ಮಾತಾಡೋಕ್ಕೂ ನನಗೂ ಕೂಡ ಬರುತ್ತೆ. ನಾನು ಅದನ್ನು ಮಾಡೋದಿಲ್ಲ, ಮೌನಕ್ಕೆ ಶರಣಾಗ್ತೀನಿ, ದೈವ ನೋಡ್ಕೊಳ್ಳುತ್ತೆ. ನಾನೇನಾದರೂ ಹೇಳಿದ್ದೀನಾ ಅವತ್ತು ಯಾರಿಗಾದರೂ ಅನ್ವಯಿಸಬಹುದು, ಅದನ್ನು ಮಾಡಿದವ್ರಿಗೆ ಅನ್ವಯ ಅನ್ವಯ ಆಗಬಹುದು. ಅದನ್ನು ಅರ್ಥ ಮಾಡ್ಕೋಬೇಕು ಫಸ್ಟು. ಐವತ್ತು ವಯಸ್ಸಾಗಿಲ್ಲ ನನಗಿನ್ನೂ, ನನ್ನ ವಯಸ್ಸಿಗೆ ತಕ್ಕಂತೆ ನಾನು ಯಾವಾಗಲೂ ಕೂಡ ನಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಪ್ರಕೃತಿ ಮುಂದೆ ವಯಸ್ಸು ಎಷ್ಟಿರುತ್ತೋ ಅಷ್ಟೇ, ಆ ವಯಸ್ಸಿಗೆ ತಕ್ಕ ಹಾಗೆ ನಮ್ಮಲ್ಲಿ ಗೌರವ ನಮಗೆ ನಾವೇ ಕೊಟ್ಕೊಳ್ಳುವಂಥ ರೂಢಿನ ಫಸ್ಟ್ ಮಾಡ್ಕೋಬೇಕು. ನಾವೇನೇ ಆದರೂ ಸಹ ವಯಸ್ಸನ್ನ ಮರೆ ಮಾಚಬಹುದೇ ಹೊರತು ಆ ವಯಸ್ಸಿಗಿರುವಂಥ ಗುಣಗಳನ್ನ ಮರೆ ಮಾಚಬಾರದು ನಾವು, ಹೌದಲ್ವಾ ಹೇಳಿ? ನನ್ನನ್ನು ಪ್ರೀತಿಸೋ ನೂರಾರು ಜನ ಹೆಣ್ಮಕ್ಳು ಇದ್ದಾರೆ, ಅವರು ಗೊತ್ತು ಸನ್ನಿಧಿ ಅಂದರೆ ಏನು ಅಂತ ಹೇಳಿ. ಯಾವತ್ತೂ ಕೂಡ ಈ ಸುಳ್ಳು ಅನ್ನೋದನ್ನು ಮಣಿ ಪೊಣ್ಸ್ಕೊಂಡಂಗೆ ಪೊಣ್ಸ್ಕೊಂಡು ನಾನು ಯಾವತ್ತೂ ಓದೋಳಲ್ಲ. ಇರೋದನ್ನ ಇದ್ದಂಗೆ ಹೇಳಿದ್ದೀನಿ, ತಪ್ಪಾಗಿದ್ರೆ ತಪ್ಪು ಅಂತಲೇ ಹೇಳಿದ್ದೀನಿ. ಮನಸ್ಸಿನಲ್ಲೊಂದು ಬಾಯಲ್ಲೊಂದು ಖಂಡಿತ ನನ್ನಲ್ಲಿಲ್ಲ. ಒಳ್ಳೆಯದು ಅಂದರೆ ಒಳ್ಳೆಯದು, ಕೆಟ್ಟದ್ದು ಅಂದರೆ ಕೆಟ್ಟದ್ದು. ನಾನು ಯಾರ ಬಗ್ಗೆನಾರು ಹೇಳ್ಕೊಂಡಿದ್ದೀನಿ. ಈ ಯೂಟ್ಯೂಬ್ ಅಂದರೆ ಕರ್ನಾಟಕದಲ್ಲಿ ಅದೊಂದೇ ಚಾನಲ್ ಇರೋದು, ಕನ್ನಡ ಯೂಟ್ಯೂಬರ್ಸ್ ಅವರೊಬ್ಬರೇನ ಇರೋದು. ನನ್ನ ಕಾಂಟ್ಯಾಕ್ಟಲ್ಲಿ ತುಂಬ ಹೆಣ್ಮಕ್ಳಿದ್ದಾರೆ ಯೂಟ್ಯೂಬ್ ನಡೆಸ್ತಾ ಇರುವಂಥವ್ರು, ಯಾರಿಗಾದರೂ ಆಗಬಹುದು.
ಮೊದಲು ಅಸಂಬದ್ಧವಾಗಿ ಮಾತಾಡೋದನ್ನು ಬಿಟ್ಟು ವಯಸ್ಸಿಗೆ ತಕ್ಕಂತೆ ಮಾತುಕತೆ ಇರಲಿ. ನಿಮ್ಗೆ ಯೂಸ್ ಬರಬೇಕು, ಎರಡು ಲಕ್ಷ ಮೂರು ಲಕ್ಷ ಇನ್ನೂ ಸಬ್ಸ್ಕ್ರೈಬರ್ ಆಗಬೇಕು ಅಂದರೆ ಒಳ್ಳೆ ಒರಿಜಿನಲ್ ಕಂಟೆಂಟನ್ನ ಕೊಟ್ಕೊಂಡು ಘನತೆ ಗೌರವದಿಂದ ಮುಂದೆ ಹೋಗುವಂಥದ್ದನ್ನು ನೋಡ್ಕೋಬೇಕು ಫಸ್ಟು. ನಾನು ಅಷ್ಟೇ ಯಾವ್ಯಾವೋ ಯಾವ್ಯಾವೋ ಥರ್ಡ್ ಕ್ಲಾಸ್ ಮಾತುಗಳಿಗೆ ಬೆಲೆ ಕೊಡೋದಿಲ್ಲ ನಾನು. ನಿಮ್ಮ ಸುಳ್ಳಿನ ಸರಮಾಲೆಗೆ ಮ ಮನ್ನಣೆಯಂತೂ ನಾನು ಕೊಡೋದೇ ಇಲ್ಲ. ಭಗವಂತ ನೋಡ್ಕೊಳ್ತಾರೆ. ಇವತ್ತು ಒಳ್ಳೆ ಕಂಟೆಂಟನ್ನು ತೊಗೊಂಬರ್ಬೇಕು ಅಂತಲೇ ಇದ್ದೆ. ಇದನ್ನು ನೇರವಾಗಿ ಮ ಹೇಳಲ್ವಾ, ಮುಖ ಮುಲಾಜ್ ನೋಡಲ್ಲ, ತಪ್ಪಿದರೆ ತಪ್ಪು, ಸರಿ ಇದ್ದರೆ ಸರಿ. ಇದನ್ನು ಹೇಳ್ತೀನಿ, ಅಲ್ಲೇ ಬಿಟ್ಟಾಕ್ತೀನಿ. ಇನ್ನು ಅದನ್ನು ಕ್ಯಾರಿ ಮಾಡೋದು, ಅದನ್ನು ಮನಸ್ಸಲ್ಲೇ ಮಡಿಕೊಂಡು ಮತ್ತೊಂದು ಮತ್ತೊಂದು ವಿಷಯದಲ್ಲಿ ತಗೊಂಡೋಗೋದು, ಹೇಳ್ಕೊಂಡೋಗೋದು ಇಲ್ಲ. ಫಿನಿಕ್ಸ್ ಪಕ್ಷಿ ಹೌದು, ಪ್ರತಿಯೊಬ್ಬರು ಮನಸ್ಸಲ್ಲೂ ಆ ಕಾನ್ಫಿಡೆನ್ಸ್ ಪ್ರಾಮಾಣಿಕತೆಯಿಂದ ಇರೋರ್ಗೆ ಇದ್ದೇ ಇರುತ್ತೆ. ಯಾರು ಪ್ರಾಮಾಣಿಕವಾಗಿರ್ತಾರೋ, ಆತ್ಮಶುದ್ಧವಾಗಿರುತ್ತೋ ಅವರು ಭಗವಂತನ ಪಾದದಲ್ಲೇ ಇರ್ತಾರೆ. ಅಂದರೆ ಅವರ ಪಾದಕ್ಕೆ ಅರ್ಪಣೆ ಮಾಡಿರ್ತಾರೆ. ಮತ್ತೆ ಹುಟ್ಟು ಬರ್ತೀನಿ ನಾನು ಫಿನಿಕ್ಸ್ ಪಕ್ಷಿ ಥರ ಅಂತ ಹೇಳುವಂಥದ್ದು. ಅದನ್ನು ವ್ಯಾಂಗ್ಯವಾಗಿ ಹೇಳುವಂಥ ಅಧಿಕಾರ ನಿಮ್ಗೊಳಗಾಗಲಿ ಮತ್ತೊಬ್ಬರಿಗಾಗಲಿ ಕೊಟ್ಟಿಲ್ಲ. ಎಡೆಮುರಿ ಕಟ್ಟೋರು ಭಗವಂತ. ಅಯ್ಯೋ, ವಿಧಿಗೆ ಯಾರು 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 ನಡೆಯೋದಿಲ್ಲ, ವಿಧಿಯ ಮುಂದೆ ಯಾರ ಆಟನೂ ನಡೆಯೋದಿಲ್ಲ. ಒಂದಂತೂ ಸತ್ಯ, ಜಯ ಇರಗಂಟ ಭಯ ಇಲ್ಲ ಅಂತ ಮೆರಿಬೋದಷ್ಟೇ. ಆ ನಂತರ ಎಡೆಮುರಿ ಕಟ್ಟೋರು ಇದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ನಿಮ್ದೆಷ್ಟೈತೆ ಅಷ್ಟನ್ನು ಮುಂದೆ ನೋಡ್ತಾ ಮುಂದೆ ಹೋಗಿ. ಅದು ಬಿಟ್ಬಿಟ್ಟು ನನಗೇನೋ ಹೇಳ್ಬಿಟ್ಟವ್ರೆ ಅಂತ ಮೈಕೈನ ಪರ್ಚ್ಕೊಳ್ಳೋದನ್ನ ಬಿಟ್ಟು ಕುಂಬಳಕಾಯಿ ಕಳ್ಳ ಅಂತ ಯಾರಿಗೋ ಹೇಳಿದ್ರೆ ನಾನೇ ಕುಂಬಳಕಾಯಿ ಹೊತ್ಕೊಂಡಿದ್ದೀನಿ ಅಂತ ಹೆಗ್ಲು ಮುಟ್ಟು ನೋಡ್ಕೊಳ್ಳೋದಾಗಲಿ, ತಲೆ ಮೇಲೆ ನು ಮುಟ್ಟು ನೋಡ್ಕೊಳ್ಳೋದಾಗ್ಲಿ ಬಿಟ್ಟು ನಿಮ್ಮ ಕಸುಬು ಏನಿದೆಯೋ, ನಿಮ್ಮ ಕರ್ತವ್ಯ ಏನಿದೆಯೋ ಅದನ್ನು ನೋಡ್ತಾ ವಯಸ್ಸಿಗೆ ತಕ್ಕಂತೆ ಮುಂದೆ ಹೋಗುವಂಥದ್ದನ್ನು ನೋಡ್ಕೊಳ್ಳಿ. ಒಂದೇ ಒಂದು ಹಾಲು ಕುಡ್ದೋರೇ ಉಳಿತಾ ಇಲ್ಲ, ಇನ್ನು ವಿಷ ಕುಡ್ದೋರು ಪ್ರಪಂಚದಲ್ಲಿ ಇರ್ತೀವ? ಖಂಡಿತ ಇರೋದಿಲ್ಲ. ಯೂಟ್ಯೂಬ್ ಯಾರ ಅಪ್ಪನ ಮನೆ ಸೊತ್ತಲ್ಲ. ನಿಮಗಿದ್ರೆ ಅದು ನಿಮಗೆ, ಗಂಟು ಮಡಗಿದ್ರೆ ನಿಮ್ಗೊಳಗೆ. ಯಾರ ಅಪ್ಪನ ಮನೆಗೆ ಯಾರಿಗೇನು ಕೊಡೋದಿಲ್ಲ. ಅವ್ರ ಕಷ್ಟ ಅವ್ರದ್ದು ಏನಿದೆಯೋ ಅದನ್ನು ಅವರವರೇ ನಿಭಾಯಿಸ್ಕೊಂಡು ಹೋಗಬೇಕು. ಅದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದಿನ ದಿನ ಆದರೂ ಸಹ ಇಲ್ಲಿ ಯಾರಿಗೂ ಬಗ್ಗೋದು ಇಲ್ಲ, ತಗ್ಗೋದು ಇಲ್ಲ. ನಾವೇನು ಅಂತ ನಮಗೆ ಗೊತ್ತಿದೆ. ಭಗವಂತನ ಒಬ್ಬರು ಆಜ್ಞೆ ಇದ್ದರೆ, ಅವರ ಆಶೀರ್ವಾದ ಇದ್ದರೆ ಒಂದು ತಿಂಗಳಲ್ಲಿ ಒಬ್ಬರು ಬದುಕು ಬದಲಾಗ್ಬೋದು, ಒಂದು ಕ್ಷಣದಲ್ಲೂ ಕೂಡ ಬದುಕು ಬದಲಾಗಬಹುದು.
ತುಂಬ ಜನ ಅವರ ಮಾತಿನ ಮೂಲಕನೇ ಮೋಟಿವೇಟ್ ಕೊಟ್ಟಿದ್ದಾರೆ. ನನ್ನ ಕಮೆಂಟ್ಗಳು ನೋಡಿದ್ರೇ ಸಾಕು ನಿಮ್ಗಳಿಗೆ. ಯಾರು ಕಮೆಂಟ್ ವೈಡ್ ಮಾಡೋದಂತೂ ಬೇಡವೇ ಬೇಡ. ಯಾರಿಗಾದರೂ ಹೇಳ್ತೀನಿ ನಾನು, ಅದು ಯಾರಿಗಾರು ಅನ್ವಯ ಆಗಬಹುದು. ಏನು ಪ್ರೂಫು, ಏನು ಪ್ರೂಫ್ ಕೊಡೋಕ್ಕೆ ಸಾಧ್ಯ? ನಾನು ಹೇಳಿದ್ದೀನಾ? ಇನ್ನು ಚಾನಲೇ ಮಾಡಿದಷ್ಟು ಓ ಯೂಟ್ಯೂಬ್ ಯಾರಪ್ಪನ ಮನೆ ಸೊತ್ತಲ್ಲ, ನೆನ್ಪಿಟ್ಕೋಬೇಕು ಫಸ್ಟು. ಫ್ರಮ್ the beginning ಚಾನಲಿಂದನೂ ಕೂಡ ಮೈ ಪರ್ಚ್ಕೊಳ್ಳೋರೇ ಜಾಸ್ತಿ. ಯಾರ್ದೋ ಒಬ್ಬರು ಒಂದು ಸಮಯ ಕೆಟ್ಟಿದೆ, ಯಾರ್ದೋ ಒಬ್ಬರು ಯಾರ್ದೋ ಒಂದು ನೋವಲ್ಲಿ ಇದ್ದಾರೆ, ಯಾವುದೋ ಒಂದು ಸಂಕಟದಲ್ಲಿದ್ದಾರೆ ಎಂದಾಗ ತಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಬರುವಂಥವರೇ ಜಾಸ್ತಿ. ಒಂದು ಮಾತಾಡಿ ಸಾವಿರ ಮಾತಾಡುವಂಥವರೇ ಜಾಸ್ತಿ. ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ ತಗೊಳ್ಳುವಂಥದ್ದಣ. ರಾಗಪ್ಪ ನೋಡ್ಕೊಪ್ಪ, ಈ ಮಾತು ನನ್ನ ಬಾಯಲ್ಲಿ ಏನಾದರೂ ಬಂದಿದ್ರೆ ಆ ಜೈಮಾನಗಳು ನಿಮಗಿರಬೇಕು. ನಾನು ನೂರು ಸಬ್ಸ್ಕ್ರೈಬರ್ ಕೊಡ್ತೀನಿ, ಸಾವಿರ ಸಬ್ಸ್ಕ್ರೈಬರ್ ಕೊಡ್ತೀನಿ, ವಾಚಿಂಗ್ ಅವರ್ ಕೊಡ್ತೀನಿ ಅಂತ ಹೇಳ್ಕೊಂಡು ಬದುಕುವವರು ನೀವುಗಳಿರಬೇಕು, ನಾನಲ್ಲ. ನಾನು ಯಾವತ್ತೂ ಕೂಡ ಯೂಟ್ಯೂಬರ್ ಯೂಟ್ಯೂಬಿಗೆ ಬಂದು ಐದು ವರ್ಷ ಆಗಿದೆ, ಒಬ್ಬರ ಹತ್ರನೂ ಸಹ ನಾನು ಸಬ್ಸ್ಕ್ರೈಬರ್ನ ದುಡ್ಡು ಕೊಟ್ಟು ತಗೊಳ್ತೀನಿ ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳು ಅವ್ರನ್ನ ನಾನು ಅಂತರಂಗ ದೈವ ಅಂತ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ ಅದನ್ನು. ಅವ್ರು ನೋಡ್ಕೊಳ್ತಾರೆ. ನನ್ನ ಬಾಯಿಲೇನಾದರೂ ಸಬ್ಸ್ಕ್ರೈಬರ್ಗಳನ್ನ ದುಡ್ಡು ಕೊಟ್ಟು ತಗೊಳ್ತೀನಿ, ದುಡ್ಡು ಕೊಡ್ತೀನಿ ಕೊಡಿ ಅಂತ ನಿಮ್ಮ ಹತ್ರ ಕೇಳಿದರೆ ಭಗವಂತ ನಿಜವಾಗ್ಲೂ, ನಾನಂತೂ ತುಂಬ ಭಗವಂತನ ನಂಬ್ತೀನಿ, ನಮ್ಮ ರಾಯರನ್ನ ತುಂಬ ಅತೀವಾಗಿ ನಂಬುವಂಥ ಮಗಳು ನಾನು, ಅವರ ಪಾದಕ್ಕೆ ಹಾಕ್ತೀನಿ. ನಾನೇನಾದರೂ ಆ ಥರ ಅಂದಿದ್ರೆ ಅವರು ನನ್ನನ್ನು ಏನು ಶಿಕ್ಷೆ ಮಾಡಬೇಕೋ ಮಾಡಲಿ. ನೀವುಗಳು ಹುಟ್ಟಿಸ್ಕೊಂಡು ಸುಳ್ಳಿನ ಸರಮಾಲೆ ಥರ ಮಣಿ ಪೊಣಿಸ್ದಂಗೆ ಪೊಣಿಸ್ತಾ ಇದ್ರೆ ರಾಯರು ನಿಮ್ಗೆ ಏನನ್ನ ಕೊಡಬೇಕು, ಎಲ್ಲಿ ಕೊಡಬೇಕು, ನಿಮ್ಗೆಲ್ಲಿ ಎಡೆಮುರಿ ಕಟ್ಟಬೇಕು ಕಟ್ತಾರೆ. ಇದಂತೂ ಸತ್ಯ, ಇದಂತೂ ಸತ್ಯ. ಎಷ್ಟೋ ಜನ ಹೇಳಿದ್ರು ಸುಳ್ಳಿನ ಸರಮಾಲೆ ಯಾರು ಕಟ್ತಾರೆ ಅಂತ ನನ್ನ ಜೊತೆ ತುಂಬ ಜನ ಹೇಳಿದ್ದಾರೆ. ನನಗೆ ಯಾಕೆ ನನ್ನದೇ ಆದ ಬದುಕನ್ನು ನಾನು ಕಟ್ಕೊಳ್ತಾ, ಬರೀ ಯೂಟ್ಯೂಬಲ್ಲೇ ನಾನು ಬದುಕ್ತೀನಿ ಅಂತ ಹೇಳ್ತಾ ಇಲ್ಲ. ನಮ್ಮದೇ ಆದ ಒಂದು ಘನತೆ ಗೌರವ ಉಳಿಸ್ಕೊಂಡಿದ್ದೀವಿ ಸಮಾಜದಲ್ಲಿ. ಅವರ ಅನುಗ್ರಹ ಇದ್ದರೆ, ಅವರ ಆಶೀರ್ವಾದ ಇದ್ದರೆ ಖಂಡಿತ ನಮ್ಗೆ ಯಶಸ್ಸು ಅನ್ನೋದನ್ನು ಭಗವಂತನೇ ಕೊಡ್ತಾರೆ. ನಿಧಾನ ಆದರೂ ಕೂಡ ಅದು ಬೇರೆ ಥರನೇ ಭಗವಂತ ಅನುಗ್ರಹ ಮಾಡಿದ್ದಾರೆ, ಮಾಡ್ತಾನೇ ಇದ್ದಾರೆ. ನನ್ನನ್ನು ಯಾವ ರೀತಿ ಕರ್ಕೊಂಡು ಹೋಗ್ತಾರೆ ಅದು ನನಗೆ ಮಾತ್ರ ಗೊತ್ತಿದೆ, ನನ್ನ ಅಂತರಂಗಕ್ಕೆ ಮಾತ್ರ ಗೊತ್ತಿದೆ. ನನ್ನನ್ನು ಪ್ರೀತಿಸುವಂತಹ, ನನ್ನ ಜೊತೆ ಇರುವಂತಹವ್ರಿಗೆಲ್ರಿಗೂ ಕೂಡ ನಾನು ಏನು ಅಂತ ಸಹ ಗೊತ್ತಿದೆ. ಯಾರ್ಯಾರೋ ಏನೇನೋ ಅದು ಏನು ಅಂತ ನಾವು ಆಡ್ದವ್ರು ಹೇಳ್ತಾರಲ್ಲ, ಮಾಡ್ದವ್ರು ಪಾಪ, ಆಡ್ದವ್ರ ಬಾಯಿಲಿ ಬೇಡ.
ನಿಮ್ಮ ಸಣ್ಣತನ ನಾನು ತೋರ್ಸೋಕೆ ನನಗೂ ಕೂಡ ಇಷ್ಟ ಇಲ್ಲ. ಇಷ್ಟೇ ಹೇಳೋದು. ಮೊದಲು ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಳ್ಳೋದನ್ನು ಬಿಟ್ಟು ನಿಮ್ದು ಏನೈತೆ ಅದು ನೋಡ್ಕೊಂಡು ಹೋದರೆ ಎಲ್ರಿಗೂ ಒಳ್ಳೆಯದೇ, ಸಮಾಜಕ್ಕೂ ಕೂಡ ಒಳ್ಳೆಯದೇ. ನಾವು ಯಾವತ್ತೂ ಕೂಡ ಪಾಸಿಟಿವಿಟಿ ಪಾಸಿಟಿವಿಟಿ ಕೊಡ್ತಾ ಹೋಗಬೇಕು, ಒಂದು ಧನಾತ್ಮಕ ಶಕ್ತಿನ ಕೊಡ್ತಾ ಹೋಗಬೇಕು. ನೋಡುವಂಥವ್ರಿಗೂ ಒಂದು ಖುಷಿ, ಹೆಮ್ಮೆ ಅಂತ ಅನಿಸುತ್ತೆ. ಬರೀ ವಿಡಿಯೋಗೋಸ್ಕರ, ಕಂಟೆಂಟ್ಗೋಸ್ಕರ ಅಲ್ಲ ಯೂಟ್ಯೂಬ್ ಚಾನಲ್ಲು ಅಂದ ತಕ್ಷಣ ನಮ್ಮಿಂದ ನಾಲ್ಕು ಜನ ಏನಾದರೂ ಒಂದು ಕಲಿಬೇಕು. ಬರೀ ಬಾಯಿ ಮಾತಿಗೆ, ಬರೀ ವಿಡಿಯೋ ಮೂಲಕ ಮಾತ್ರ ಅಲ್ಲ, ವಿಡಿಯೋ ಆಫ್ ಆದಮೇಲೂ ಅದೇ ಗುಣ ನಮ್ಮಲ್ಲಿ ಬೆಳೆಸ್ಕೊಂಡಿದ್ರೆ ಭಗವಂತನ ಪಾದಕ್ಕೆ ತುಂಬ ಹತ್ರದಲ್ಲೇ ಇರ್ತೀವಿ ನಾವು. ಅದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾರಿಗ ಅರ್ಥ ಆಗಬೇಕು ಆಗಲಿ, ಭಗವಂತ ಇದ್ದಾರೆ, ರಾಯರಿದ್ದಾರೆ. ಯಾರಿಗೆ ಏನು ಹೇಳಿದ್ರು ಸಹ ಇವ್ರಿಗೆ ಹೇಳದ್ನ ಅವ್ರಿಗೆ ಹೇಳದ್ನ ಅವರು ಗೊತ್ತಿರುತ್ತೆ ಅಲ್ವಾ? ಅದನ್ನು ಅವ್ರ ಪಾದಕ್ಕೆ ಹಾಕೋಣ. ಇಷ್ಟೇ ನಂದು ನನ್ನ ಮನದಾಳದ ಮಾತು. ಮೈ ಪರ್ಚ್ಕೊಳ್ಳೋದನ್ನು ಬಿಟ್ಟು ನಿಮ್ದೇನೈತೆ ಆ ಕೆಲಸನ ನೋಡ್ತಾ ಹೋಗಿ. ಲಕ್ಷ ಆಗಲಿ, ಇಪ್ಪತ್ತು ಲಕ್ಷ ಆಗಲಿ, ಮೂವತ್ತು ಲಕ್ಷ ಆಗಲಿ ಸಂಪಾದನೆ ಮಾಡಿದ್ರೆ ಅದು ನಿಮಗೊಳಗೆ ಮಾತ್ರ, ಮತ್ತೊಬ್ರಿಗಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮಗಿಂತ ಕೆಳಮಟ್ಟದಲ್ಲಿ ಪದಗಳನ್ನ ಬಳಕೆ ಮಾಡಿ ಮಾತಾಡುವಂತಹದ್ದನ್ನು ಆ ಹಕ್ಕು ಬಾಧ್ಯತೆಗಳು ಕೂಡ ನಮಗಿದೆ. ನಾವು ನಿಮ್ಮಷ್ಟು ಕೀಳ್ಮಟ್ಟಕ್ಕೆ ನಾನು ಹೋಗೋಕ್ಕೆ ಇಷ್ಟ ಇಲ್ಲ. ನಾನು ಮೌನಕ್ಕೆ ಶರಣಾಗ್ತೀನಿ. ಮೌನತಿ ಸಮ್ಮತಿ ಲಕ್ಷಣಂ ಅಂತ ನಮ್ಮ ಹಿರೀಕರು ಗಾದೆನ ಸೃಷ್ಟಿ ಮಾಡಿದ್ರಲ್ವಾ? ಮೌನ ಆದಾಗ ನನ್ನ ರಾಯರು ದೈವ ಮಾತಾಡುತ್ತೆ. ಆಯಿತಾ? ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆ ಎಲ್ಲಿ ಅರ್ಥ ಆಗಬೇಕು ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ನನ್ನನ್ನು ಪ್ರೀತಿಸೋರು ನೀವು ಏನು ಹೇಳ್ತೀರಾ, ಈ ವಿಡಿಯೋ ಒಂದು ಅಭಿಪ್ರಾಯಕ್ಕೆ ಏನು ಅರ್ಥ ಆಯಿತು ನಿಮಗೆ ಅಂತ ಕೂಡ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ಬರುವಂಥವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆಗಿದೆ, ನನ್ನ ಮಾತು ಏನು, ನನ್ನ ನೋವು ಏನು ಅನ್ನೋದು ಕೂಡ ನಿಮಗೆ ಅರ್ಥ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ಗಳೊಂದಿಗೆ ಲೈಕ್ಗಳೊಂದಿಗೆ ನನಗೆ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ ಅಂತ ಅಂದ್ಕೊಳ್ತಾ ಮತ್ತೊಂದು ವಿಡಿಯೋದೊಂದಿಗೆ, ನನ್ನ daily vlog ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. ನಮಸ್ಕಾರ.